ಬಹುನಿರೀಕ್ಷಿತ kaatera ಸಿನಿಮಾ ಇವತ್ತು ಎಲ್ಲ ಕಡೆ ರಾಜ್ಯದಾದ್ಯಂತ ನೂರಾರು ಥಿಯೇಟರ್ಗಳಲ್ಲಿ ಬಿಡುಗಡೆಯಾಗಿದೆ. d boss ಫ್ಯಾನ್ಸ್ಗಂತೂ ಇವತ್ತು ದೀಪಾವಳಿ ಹಬ್ಬ ಅಂತಲೇ ಹೇಳ್ಬೋದು. ನಾನು ಬೆಳಗ್ಗೆ 5 ಗಂಟೆ ಶೋಗೇನೆ ಬೆಂಗಳೂರಿನ ಕಾಮಾಖ್ಯ ಥಿಯೇಟರ್ಗೆ ಹೋಗಿ ನೋಡ್ಕೊಂಬಂದೆ. ಹಾಗಾದರೆ ಇಡೀ ಸಿನಿಮಾದ ರಿವ್ಯೂ ಹೇಗಿದೆ ಅಂತ one by one direction, acting, story, screenplay, editing, music, action, ಈ ರೀತಿ ಪ್ರತಿಯೊಂದೂ ಒಂದು ನನ್ನ ಪ್ರಕಾರ ನನಗೆ ಅನ್ನಿಸ್ತು ಅನ್ನುವಂತಹ genuine review ಅನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, welcome to Chitrodyama YouTube channel. Please watch the video.
ಎಲ್ಲ ಕನ್ನಡ ಸಿನಿ ಪ್ರಿಯರಿಗೂ, ಅದರಲ್ಲೂ ವಿಶೇಷವಾಗಿ d boss ಅಭಿಮಾನಿಗಳಿಗೆ ನಮಸ್ಕಾರಗಳು. ಗುಡಿಯಲ್ಲಿರೋ ಪೂಜಾರಿಯಾಗಲಿ, ಗಡಿಯಲ್ಲಿರೋ ಸೈನಿಕ ಆಗಲಿ, ಎಲ್ಲರೂ ತಿನ್ನೋದು ಅನ್ನನೇ. ಅಂಥ ಅನ್ನವನ್ನು ಸೃಷ್ಟಿಸುವಂತಹ ಸೃಷ್ಟಿಕರ್ತ ರೈತ ಅನ್ನುವಂತಹ ಒಂದು ಡೈಲಾಗ್ ಈ ಸಿನಿಮಾದಲ್ಲಿದೆ. ಆ ಡೈಲಾಗೆ ಕಥೆಯ ಸಿನಿಮಾದ ಜೀವಾಳ ಕೂಡ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ kaatera ಒಂದು ರೈತರ ಕುರಿತಾದಂತಹ ಸಿನಿಮಾ ಅನ್ನೋದು ನಮಗೆ ಗೊತ್ತು. ಸ್ವಾತಂತ್ರ್ಯ ಪೂರ್ವ, ಸ್ವಾತಂತ್ರ್ಯ ಬರಲಿಕ್ಕಿಂತ ಮುಂಚೆ ಹಾಗೂ ಸ್ವಾತಂತ್ರ್ಯೋತ್ತರ ಒಂದೆರಡು ದಶಕಗಳು ಅಂತ ಹೇಳ್ಬೋದು. ಅಂದರೆ ಸುಮಾರು ಒಂದು 1970, 80 ಆ ಒಂದು ಟೈಮ್ನಲ್ಲಿ ನಡೆಯುವ, ಆ ಒಂದು ಕಾಲಘಟ್ಟದಲ್ಲಿ ನಡೆಯತಕ್ಕಂತಹ ನೈಜ ಕಥೆಯೊಂದರಿಂದ ಸ್ಫೂರ್ತಿಯನ್ನಾಗಿ ಪಡೆದುಕೊಂಡು ಮಾಡಿರ್ತಕ್ಕಂತಹ ಸಿನಿಮಾ ಅಂತ ಹೇಳಲಾಗಿದೆ. ಸುಮಾರು 100 ದಿನಗಳವರೆಗೆ ನಡೆದಂತಹ ಶೂಟಿಂಗಾಗಿ ಒಂದು ಊರಿನ ಸೆಟ್ ಕೂಡ ಹಾಕಿ ಅದರಲ್ಲಿ 100 ದಿನಗಳ ಶೂಟಿಂಗನ್ನು ಕೂಡ ಪೂರೈಸಲಾಗಿದೆ. ಇದರ ನಿರ್ದೇಶಕರು ತರುಣ್ ಸುಧೀರ್. ಕಥೆಯನ್ನ ಬರೆದಿದ್ದಾರೆ ಗುರು ಶಿಷ್ಯರು ಸಿನಿಮಾ ಖ್ಯಾತಿಯ ಜಡೇಶ್ ಕುಮಾರ್ ಹಂಪಿ ಹಾಗೂ ತರುಣ್ ಸುಧೀರ್ ಅವರು. ಇದರಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ darshan, Aradhana, ಜಗಪತಿ ಬಾಬು, ಬಿರಾದರ್, ಶ್ರುತಿ ರಾಮ್ಕುಮಾರ್ ಅವರು ನಟಿಸಿದ್ದಾರೆ. ಇದರ ಸಿನಿಮಾಟೋಗ್ರಫಿ ಸುಧಾಕರ್ ಅವರಾದರೆ ಇದರ ಸಂಗೀತ ವಿ ಹರಿಕೃಷ್ಣ. ಮತ್ತು ವಿ ಹರಿಕೃಷ್ಣ ಅವರು ತಾವೇ ಸ್ವತಃ ಅನುರಾಗವ ಅನ್ನುವಂತಹ ಹಾಡನ್ನು ಹಾಡಿದ್ದಾರೆ ಕೂಡ. ಸಿನಿಮಾದ ಒಟ್ಟು ಕಾಲಾವಧಿ ಸುಮಾರು 3 ಗಂಟೆ 3 ನಿಮಿಷ ಇದೆ. ಅಲ್ಲಿ ಇಲ್ಲಿ ಸಿಕ್ಕಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಸಿನಿಮಾಗೆ ಒಂದು 40 ಕೋಟಿ ಖರ್ಚಾಗಿದೆ. ಈಗಾಗಲೇ 1 ಕೋಟಿ ರೂಪಾಯಿಯಷ್ಟು ಬರೀ ಅಡ್ವಾನ್ಸ್ ಬುಕ್ಕಿಂಗಲ್ಲೇ ಆಗಿದೆ. ಅದು d boss ಅವರ ಜನಪ್ರಿಯತೆಗೆ ಸಾಕ್ಷಿ. ಇನ್ನು ಸಿನಿಮಾದ ಬಗ್ಗೆ ಈಗಾಗಲೇ ಹೇಳಿದಾಗೆ ಒಂದೊಂದೇ ನೋಡೋಣ ಬನ್ನಿ. ಮೊದಲಿಗೆ ಅಭಿನಯ. d boss ಅವ್ರನ್ನ ಈ ಸಿನಿಮಾದಿಂದ ಪಕ್ಕಕ್ಕಿಟ್ಟು ಸಿನಿಮಾ ನೋಡಿದ್ರೆ ಸಿನಿಮಾ ಏನೂ ಇಲ್ಲ, ಖಾಲಿ ಖಾಲಿ. ಹೌದು, ಇಡೀ ಸಿನಿಮಾನ d boss ಆವರಿಸ್ಕೊಂಡಿದ್ದಾರೆ. d boss ಅವರ ಅಭಿನಯ ಹೇಗಿದೆ, ಆ್ಯಕ್ಟಿಂಗ್ ಹೇಗಿದೆ, ಏನು ಚೆನ್ನಾಗಿದೆ ಅನ್ನುವಂತಹ ವಿಚಾರವನ್ನು ಕಡೆಯಲ್ಲಿ ಮತ್ತೆ ಹೇಳ್ತೀನಿ. ಇನ್ನು ಮುಂದೆ ಹೇಳಬೇಕು ಅಂದರೆ Aradhana ರಾಮ್, ಮಾಲಾಶ್ರೀಯ ನಂಜುಂಡಿ ಕಲ್ಯಾಣದಂತೆಯೇ ಚಳಿ ಬಿಟ್ಟು ಮೊದಲನೇ ಸಿನಿಮಾದಲ್ಲಿ ಅವರು ನಟನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಳ್ಳಿಯ ಮುಗ್ಧ ಹುಡುಗಿಯ ಪಾತ್ರ ಒಂದು ಹಂತದಲ್ಲಿ ಹೇಳಬೇಕು ಅಂದ್ರೆ ಮನಮೆಚ್ಚಿದ ಹುಡುಗಿಯ ಸುಧಾರಾಣಿ ಪಾತ್ರ ಒಂದ್ಸಲ ಹಾಗೆ ರಪ್ ಅಂತ ಕಣ್ಮುಂದೆ ಪಾಸಾದಾಗಿದೆ. ಅಥವಾ ರಾಮಾಚಾರಿಯ ಮಾಲಾಶ್ರೀಯ ಪಾತ್ರನೇ ನಮಗೆ ಒಂದು ಹಂತದಲ್ಲಿ ನೆನಪಿಗೆ ಬರುತ್ತೆ. ಅಷ್ಟು ಸಹಜಾಭಿನಯವನ್ನು ಅವರು ಮಾಡಿದ್ದಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ ಈಕೆ ಮಾಲಾಶ್ರೀಯ ಮಗಳು. ಸುಮಾರು 2 ವರ್ಷ ಕಾಲ ಮುಂಬೈಯಲ್ಲಿ ಆಕ್ಟಿಂಗ್ ಕ್ಲಾಸಸ್ನ ಅಟೆಂಡ್ ಮಾಡಿ ಆಕ್ಟಿಂಗ್ ಕೂಡ ಕಲ್ತಿದ್ದಾರೆ. ಹಳ್ಳಿ ಮುಗ್ಧ ಹುಡುಗಿ ಪಾತ್ರದಲ್ಲಿ ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಆಕ್ಟಿಂಗ್ ರಿಯಲಿ ಚೆನ್ನಾಗಿದೆ, ಡ್ಯಾನ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ಇವರಿಗೆ 2 ರೀತಿಯ ಶೇಡಿಂಗ್ ಇದೆ ಸಿನಿಮಾದಲ್ಲಿ. ಒಂದು ಹಳ್ಳಿ ಹುಡುಗಿ, ಮತ್ತೊಂದು ಸಮಾಜದ ಅಥವಾ ವ್ಯವಸ್ಥೆಯ ವಿರುದ್ಧ ತಿರುಗಿ ಬೀಳುವಂತಹ ಪಾತ್ರ.
ಆ ಸಮಾಜದ ಅಥವಾ ವ್ಯವಸ್ಥೆಯ ವಿರುದ್ಧ ತಿರುಗಿ ಬೀಳುವಂತಹ ಗಟ್ಟಿಗಿತ್ತಿಯ ಪಾತ್ರದಲ್ಲಿ ಇವರು ಇನ್ನೂ ಸ್ವಲ್ಪ ಮಾಗಬೇಕು ಬಹುಶಃ ಅಂತ ನನಗನ್ನಿಸ್ತು. ಇನ್ನು ಹಳ್ಳಿ ಹುಡುಗಿಯ ಮುಗ್ಧ ಚೆಲುವೆ ಹಾಗೂ ಒಂದು ಪ್ರೇಮಿಯ ಪಾತ್ರಕ್ಕೆ, ಹೀರೋಯಿನ್ ಪಾತ್ರಕ್ಕೆ Aradhana ಹೇಳಿ ಮಾಡಿಸಿದಂಥ material. Acting really simply super, ತುಂಬ ಚೆನ್ನಾಗಿದೆ. ನಾನು ಈಗಾಗಲೇ ಹೇಳಿದಾಗೆ ಇನ್ನೂ ಸ್ವಲ್ಪ ಅನುಭವ ಬರಬೇಕು, ಇನ್ನೂ ಸ್ವಲ್ಪ ಮಾಗಬೇಕು, ಇನ್ನೂ ವೆರೈಟಿ ಆಫ್ ಪಾತ್ರಗಳನ್ನ ಮಾಡ್ತಾ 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 ಬಹುಶಃ ಇನ್ನೂ ಅನುಭವ ಬರುತ್ತೆ. ಸೊ Aradhana ರಾಮ್ಗೆ 8 out of 10 ಅಂತ ಹೇಳ್ಬೋದು. ಇನ್ನು ರಾಮ್ ಕುಮಾರ್ ಮತ್ತು ಶ್ರುತಿ ಅವರ ಅಭಿನಯಕ್ಕೆ ಬಂದರೆ ಸಹಜಾಭಿನಯ ಸಿಂಪ್ಲಿ ಸೂಪರ್, 9 out of 10 ಅಂತಾನೆ ಇವರಿಗೆ ಹೇಳ್ಬೋದು. ಇನ್ನು ಬಿರಾದರ್ ಅವ್ರಿಗೆ ಈ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರ ಸಿಕ್ಕಿದೆ. ಬಿರಾದರ್ ಎಂತಹ ಅದ್ಭುತ ಕಲಾವಿದ ಅನ್ನೋದಕ್ಕೆ ಅವ್ರಿಗೆ ಈಗಾಗಲೇ ಅನೇಕ ಸಿನಿಮಾಗಳಲ್ಲಿ ಅವರು ಪ್ರೂವ್ ಮಾಡಿದ್ದಾರೆ. ಉದಾಹರಣೆಗೆ ಗುರುಪ್ರಸಾದ್ ಅವರ ಮಠ ಇರ್ಬೋದು ಅಥವಾ ಇನ್ನಂತರ ಸಿನಿಮಾಗಳಲ್ಲಿ. ಈ ಸಿನಿಮಾದಲ್ಲಿ ಅವ್ರದ್ದು ಒಂದು ಚಿಕ್ಕ ಪಾತ್ರ ಆದರೂ ಕೂಡ ನಿಜವಾಗ್ಲೂ ಒಂದು ಸೀನಲ್ಲಂತೂ ನೋಡುಗರ ಕಣ್ಣಲ್ಲಿ ಕಣ್ಣೀರು ಹಾಕ್ಸ್ಬಿಡ್ತಾರೆ. ಅಂತಹ ಅದ್ಭುತವಾದಂತಹ ಅಭಿನಯನ ಬಿರಾದರ್ ಅವರು ಮಾಡಿದ್ದಾರೆ. ಇವರ ಆಕ್ಟಿಂಗ್ನ ನೋಡ್ತಾ ಇದ್ದಾಗ ಇಂತಹ ಒಬ್ಬ ಅದ್ಭುತ ನಟನನ್ನ ಕೇವಲ ಭಿಕ್ಷುಕನ ಪಾತ್ರಗಳು ಕೊಡೋದಕ್ಕಷ್ಟೇ ನಾವು ಸೀಮಿತ ಮಾಡಿಟ್ಕೊಂಡ್ವಾ ಅಥವಾ ಒಂದು ಕಾಮಿಡಿಯನ್ನಾಗೆ ಸೀಮಿತ ಮಾಡಿಟ್ಕೊಂಡ್ವಾ, ಇನ್ನೂ ಒಂದಷ್ಟು ಚಾಲೆಂಜಿಂಗ್ ಪಾತ್ರಗಳನ್ನು ಕೊಟ್ಟಿದ್ರೆ ಚೆನ್ನಾಗಿತ್ತ, ಇವ್ರನ್ನ ಚಿತ್ರರಂಗ ಇನ್ನಷ್ಟು ಬಳಸ್ಕೋಬೋದಿತ್ತ ನಾವು ಅನ್ನುವಂತಹ ಒಂದು ಅನಿಸಿಕೆ ಕೂಡ ನನಗೆ ಬಂದಿದ್ದು ಹೌದು. ಬಿರಾದರ್ ಅವರ ಆ್ಯಕ್ಟಿಂಗ್ಗೆ 10 out of 10, ಅದರಲ್ಲಿ ಯಾವುದೇ ರಾಜಿ ಇಲ್ಲ. ಇನ್ನು ಜಗಪತಿ ಬಾಬು ಅವರ ಆ್ಯಕ್ಟಿಂಗ್ ಬಗ್ಗೆ ಹೇಳೋದೇ ಬೇಡ. ಅಭಿನಯಕ್ಕೆ ಬಂದರೆ ಆತ ರಾಕ್ಷಸ. ಜಗಪತಿ ಬಾಬು ಅವರಲ್ಲಿ ಸೂಪರ್ ಆಗಿರ್ತಕ್ಕಂಥ ಅಭಿನಯ ಇದೆ. ಎಂತಹ ಪಾತ್ರವನ್ನಾದರೂ ಲೀಲಾಜಾಲವಾಗಿ ನೀರು ಕುಡಿದಂತೆ ಮಾಡಬಲ್ಲಂತಹ ವ್ಯಕ್ತಿ ಆತ. ಲಿಜೆಂಡ್ನಲ್ಲಿ ಈಗಾಗಲೇ ನಾವು ಇದೇ ರೀತಿಯ ಒಂದು ಪಾತ್ರದಲ್ಲಿ ಅವರನ್ನು ನೋಡಿದ್ದೀವಿ. ಆ ಪಾತ್ರವನ್ನು ನೋಡಿದ ಬಳಿಕ ಇದನ್ನು ನೋಡಿದ್ರೆ ಅನಿಸಿದ್ದಿಷ್ಟೇ, ಅವರಿನ್ನೂ ಬಹುಶಃ ಇನ್ನೂ ಒಂದು 5-10% ಎಕ್ಸ್ಟ್ರಾ ಎಫರ್ಟ್ ಹಾಕ್ಬೋದಿತ್ತು, ಇನ್ನೂ ಸ್ವಲ್ಪ ಅವಕಾಶ ಇತ್ತು ಅಂತ ಅನಿಸಿದಂತೂ ಸುಳ್ಳಲ್ಲ. ಆದರೂ ನಿಜವಾಗ್ಲೂ ತುಂಬ ಸಹಜವಾದಂಥ ಅಭಿನಯ ನೀಡಿದರೆ ಜಗಪತಿ ಬಾಬು ಅವರು ಮಿಸ್ ಇಲ್ಲದೆ 8 out of 10 ಅಂತ ಹೇಳ್ಬೋದು. ಇನ್ನು ಸಂಗೀತದ ವಿಚಾರಕ್ಕೆ ಬಂದರೆ ಹಾಡುಗಳು ತುಂಬ ಚೆನ್ನಾಗಿದೆ. ಅದರಲ್ಲೂ ಪಸಂದಾಗವನೇ ಹಾಡಂತೂ ನಮಗೆಲ್ಲ ತುಂಬ ಚೆನ್ನಾಗಿ ಗೊತ್ತು. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಆ ಹಾಡು ಟ್ರೆಂಡ್ ಆಗಿಬಿಟ್ಟಿದೆ. ಅದೇ ರೀತಿ ಉಳಿದ ಹಾಡುಗಳು ಕೂಡ ತುಂಬ ಚೆನ್ನಾಗಿದೆ. ವಿ ಹರಿಕೃಷ್ಣ ಅವರು ಒಂದು ಒಳ್ಳೆಯ ಅದ್ಭುತವಾದಂತಹ ಸಂಗೀತವನ್ನು ಕೊಟ್ಟಿದ್ದಾರೆ. ಆದರೆ BGMನಲ್ಲಿ ನನಗೇನೋ ಒಂದೇ ರೀತಿಯ BGM ಅಥವಾ ಒಂದು ಸ್ವಲ್ಪ ರೀತಿಯ ಏಕತಾನತೆ ಅನ್ನಿಸ್ತು. BGMನ ಇನ್ನಷ್ಟು ಸುಧಾರಣೆ ಮಾಡ್ಬೋದಿತ್ತು. ಎಸ್ಪೆಷಲಿ ಆ್ಯಕ್ಷನ್ ಸೀನುಗಳಲ್ಲಿ ಮತ್ತಷ್ಟು ಇನ್ನಷ್ಟು ರೀತಿಯ ವಿವಿಧ ಟ್ಯೂನುಗಳನ್ನ BGMನಲ್ಲಿ ಟ್ರೈ ಮಾಡ್ಬೋದಿತ್ತು ಅಥವಾ BGM ಇನ್ನಷ್ಟು ಸುಧಾರಣೆ ಮಾಡಬಹುದಿತ್ತು ಅಂತ ಅನಿಸುತ್ತೆ. ಸೊ ಮ್ಯೂಸಿಕ್ಕಿಗೆ ನನ್ನ ಪ್ರಕಾರ 6 out of 10 ಕೊಡಬಹುದು ಅಂತ ಅನಿಸುತ್ತೆ. ಇನ್ನು ಕ್ಯಾಮ್ರಾ ವರ್ಕ್ ಬಂದರೆ ಇದರ ಕ್ಯಾಮ್ರಾಮನ್ ಆಗಿರ್ತಕ್ಕಂಥ ಸುಧಾಕರ್ ಅವರು ತುಂಬ ಚೆನ್ನಾಗಿರ್ತಕ್ಕಂಥ ಕೆಲಸನ ಮಾಡಿದ್ದಾರೆ. ಆದರೆ ಹೊರಾಂಗಣ ದೃಶ್ಯಕ್ಕೆ ಅಷ್ಟಾಗಿ ಇದರಲ್ಲಿ ಅವಕಾಶನೇ ಇಲ್ಲ. ಯಾಕಂದರೆ ಇದು ಒಂದು ನಿರ್ದಿಷ್ಟ ಕಾಲಘಟ್ಟದಲ್ಲಿ ಅಂದರೆ 70ರ ದಶಕದಲ್ಲಿ ನಡೆಯತಕ್ಕಂಥ ಸಿನಿಮಾ. ಸುಮಾರು ಒಂದು 90% ಆಫ್ the cinema ಒಂದು ಹಳ್ಳಿಯ ಒಳಗಡೆನೆ ಒಂದೇ ಪ್ಲೇಸಲ್ಲಿ ಚಿತ್ರೀಕರಣ ಆಗಿರೋದ್ರಿಂದ ಕ್ಯಾಮ್ರಾಮ್ಯಾನ್ಗೆ ತನ್ನಲ್ಲಿರ್ತಕ್ಕಂತಹ ಕೈ ಚಳಕವನ್ನು ನೋಡಿಸ್ಲಿಕ್ಕೆ ಅಷ್ಟು ಅವಕಾಶಗಳು ಸಿಕ್ಕಿಲ್ಲ. ಇನ್ನಷ್ಟು ಅವಕಾಶಗಳು ಸಿಗ್ಬೋದಿತ್ತು. ಹೊರಾಂಗಣದಲ್ಲಾದರೆ ಕ್ಯಾಮ್ರಾಮ್ಯಾನ್ಗೆ ತುಂಬ ಕ್ರಿಯೇಟಿವಿಟಿಗೆ ಅವಕಾಶ ಇರುತ್ತೆ. ಹಾಗಾಗಿ ಕ್ಯಾಮ್ರಾ ವರ್ಕ್ಗೆ ಖಂಡಿತವಾಗಿಯೂ 7 out of 10 ಕೊಡ್ಬೋದು. ಇನ್ನು ಆಕ್ಷನ್ ಬಗ್ಗೆ ಹೇಳಬೇಕು ಅಂದರೆ d boss ಸಿನಿಮಾದಲ್ಲಿ ಆಕ್ಷನ್ ಇಲ್ಲದೆ ಇದ್ರೆ ಹೇಗೆ ಅಲ್ವಾ? ಸೊ ಆಕ್ಷನ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಒಂದೊಂದು ಆಕ್ಷನ್ ಸೀನು, ಒಂದೊಂದು ಸ್ಟಂಟು, ಒಂದೊಂದು ಫೈಟು ಕೂಡ d boss ಫ್ಯಾನ್ಗಳು ಹುಚ್ಚೆದ್ದು ಕುಣಿತಾ ಇರ್ತಾರೆ ಥಿಯೇಟರ್ ಒಳಗಡೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಸಿಂಪ್ಲಿ ಸೂಪರ್. ನಂಬ್ತಿರೋ ಬಿಡ್ತಿರೋ, ಇದು ಮಾಸ್ ಸಿನಿಮಾ ಆಗಿದ್ರೂ ಕೂಡ ಎಷ್ಟು ಚೆನ್ನಾಗಿ ತೊಗೊಂಡೋಗಿದ್ದಾರೆ ನಿರ್ದೇಶಕರು ಅಂದರೆ, ಫಸ್ಟು 1ರಿಂದ 1.5 ಗಂಟೆ ತನಕ ಯಾವುದೇ ರೀತಿಯ ಅಬ್ಬರವಾದಂತಹ ಮಾಸ್ ಡೈಲಾಗ್ ಇಲ್ಲ ಅಥವಾ ಆ್ಯಕ್ಷನ್ ಸೀನ್ ಇಲ್ಲ. ಆದ್ರೂ ಸಿನಿಮಾ ನೋಡಿಸ್ಕೊಂಡೋಗುತ್ತೆ, ಮಾಸಲ್ಲೇ ಇದೆ. ಮತ್ತು ಇಂಟರ್ವೆಲ್ಗಿಂತ ಒಂದು 10-15 ನಿಮಿಷ ಮುಂಚೆ, ಆಮೇಲೆ ಇಂಟರ್ವೆಲ್ ಆದಮೇಲೆ ಒಂದು 10 ನಿಮಿಷ ಎರಡು ಆ್ಯಕ್ಷನ್ ಸೀನ್ ಇದೆ. ಇಂಟರ್ವೆಲ್ಗಿಂತ ಮುಂಚೆ ಒಂದು, ಇಂಟರ್ವೆಲ್ ಆದಮೇಲೆ ಒಂದು. ಈ ಎರಡು ಆ್ಯಕ್ಷನ್ ಸೀನ್ಗಳು ಮಾತ್ರ ನಿಜವಾಗ್ಲೂ ಮಿಸ್ ಮಾಡಿಕೊಳ್ಳೇಬಾರ್ದು, ಖಂಡಿತವಾಗಿಯೂ 100% ನೋಡಲೇಬೇಕು. ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. d boss ಅಂತೂ ಎರಡರಲ್ಲಿ ಫುಲ್ ಮಿಂಚಿಂಗ್. ಇನ್ನೂ ಒಂದು ಆ್ಯಕ್ಷನ್ ಇದೆ ಕ್ಲೈಮ್ಯಾಕ್ಸ್ನಲ್ಲಿ, ಒಂದು ನೂರಾರು ಜನಗಳನ್ನ ಒಂದು ಕಡೆ ಕೊಚ್ಚಿ ಸಾಯಿಸುವಂತಹ ಸೀನು. ಆ ಸೀನ್ನ ಇನ್ನಷ್ಟು ಮತ್ತಷ್ಟು ವಿಜುವಲ್ ಎಫೆಕ್ಟ್ ಬಹುಶಃ ಮಾಡ್ಬೋದಿತ್ತೇನೋ ಅನ್ಸುತ್ತೆ. ಯಾಕಂದರೆ ನೂರಾರು ಜನ ವಿಲನ್ಗಳನ್ನ ಸಾಯಿಸುವಂತಹ ಒಂದು ಸೀನಲ್ಲಿ ವಿಜುವಲ್ ಎಫೆಕ್ಟ್ ತುಂಬ ಇಂಪಾರ್ಟೆಂಟ್ ಪ್ಲೇ ಆಗುತ್ತೆ. ಯಾಕಂದರೆ ಅವರೆಲ್ಲ ತುಂಬ ಕ್ರೂರಿಗಳು. ಆ ಕ್ರೂರತ್ವನ ಅಥವಾ ಅವರ ಅಗ್ರೆಸಿವ್ನೆಸ್ನ ಬಹುಶಃ ಇನ್ನಷ್ಟು ಹೆಚ್ಚಿಗೆ ತೋರಿಸಬಹುದಿತ್ತು ಅಂತ ಅನಿಸುತ್ತೆ. ಸೊ ಆ್ಯಕ್ಷನಲ್ಲಿ ಮಾತ್ರ Darshan, challenging star Darshan, D boss ಅವರು ಮಿಂಚಿಂಗ್. ಸೊ ಆ್ಯಕ್ಷನ್ನಲ್ಲಿ ರಾಜಿ ಮಾಡ್ಕೊಳ್ಳೋ ಹಾಗೆ ಇಲ್ಲ, 9 out of 10. ಇನ್ನು ಡೈರೆಕ್ಷನ್ ವಿಚಾರಕ್ಕೆ ಬಂದರೆ, ಇದು 70ರ ದಶಕದ ಕಾಲಘಟ್ಟದಲ್ಲಿ ನಡೆಯತಕ್ಕಂತಹ ಕತೆ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಹಾಗಾಗಿ ಆ ಜನಗಳ ವೇಷಭೂಷಣ ಇರ್ಬೋದು, ಅವರ ಭಾಷೆ ಇರ್ಬೋದು, ಅಥವಾ ಆ ಜೀವನ ಶೈಲಿ ಇರ್ಬೋದು, ಇನ್ನೂ ಒಂದಷ್ಟು ಹಳೆ ಕಾಲಕ್ಕೆ ತೊಗೊಂಡು ಹೋಗ್ಬೋದಿತ್ತು. ಅಂದರೆ ನಮಗೆ ಯಾವುದೋ ಒಂದು ಹಂತದಲ್ಲಿ ಅದು 70ರ ದಶಕದ ಕಾಲಘಟ್ಟ ಅಂತ ಅನ್ಸೋದೇ ಇಲ್ಲ. ಆಮೇಲೆ 70ರ ದಶಕದಲ್ಲಿ ಒಂದು ನಾಟಕ ಮಾಡ್ತಾರೆ, ಆ ನಾಟಕ ಸೀನ್ ಕೂಡ ಇನ್ನೂ ಒಂದಷ್ಟು ಹಳೆ ಕಾಲದ, ಅಂದರೆ ಆ ಒಂದು ಸೊಗಡನ್ನು ನೋಡಿಸ್ಬೋದು. ಅಂದರೆ ಸ್ವಲ್ಪ ಆಧುನಿಕತೆಯ ಟಚ್ ಇರೋ ಥರ ಇದೆ. ಅಂದರೆ ಈ ಕಾಲದ 90ರ ಕಾಲಘಟ್ಟದ ಆಧುನಿಕ ಟಚ್ ಜೀವನ ಶೈಲಿ ನೋಡಿಸ್ ಥರ ಇದೆ. ಬಹುಶಃ ಒಂದು 10-20 ವರ್ಷ ಇನ್ನೂ ಹಿಂದೆ ತೊಗೊಂಡೋಗಿದ್ರೆ ಇನ್ನೂ ಚೆನ್ನಾಗಿರೋದು. ಇನ್ನು ಅದು ಬಿಟ್ಟರೆ ಉತ್ತರ ಭಾರತದಿಂದ ಒಂದಷ್ಟು ಜನ ನರರೂಪಿ ರಾಕ್ಷಸರು ಬಂದಿರ್ತಾರೆ ಅಂತ ಹೇಳಿದೆ. ಅವರು ತುಂಬ ಭಯಂಕರ ಮನುಷ್ಯರು, ಸಿಕ್ಕದವ್ರನ್ನೆಲ್ಲ ಸಾಯಿಸ್ಬಿಡ್ತಾರೆ, ರಕ್ತ ಕುಡಿತಾರೆ, ನರರೂಪಿ ರಾಕ್ಷಸರು ಅಂತ ಡೈಲಾಗ್ನಲ್ಲಿ ಬರ್ತಾ ಇರುತ್ತೆ. ಆದರೆ ಆ ಉಗ್ರತನ, ಆ ಕ್ರೂರತ್ವ ಅಥವಾ ಆ ಅಗ್ರೆಸಿವ್ನೆಸ್ ಬಿಂಬಿಸೋದ್ರಲ್ಲಿ, ಅಥವಾ ಅವರ ಮಖ ಇರ್ಬೋದು, ಅವರ ಹಾವಭಾವ ಅಥವಾ ಅವರ ವೇಷಭೂಷಣ, ಅದರಲ್ಲಿ ಇನ್ನೂ ಸ್ವಲ್ಪ ಬಹುಶಃ ಸುಧಾರಿಸ್ಬೋದಿತ್ತು, ಇನ್ನೂ ಒಂದಷ್ಟು ಪರಿಣಾಮಕಾರಿಯಾಗಿ ಮಾಡ್ಬೋದಿತ್ತು. ಸೊ ಡೈರೆಕ್ಷನ್ ವಿಚಾರಕ್ಕೆ ಬಂದರೆ ತರುಣ್ ಸುಧೀರ್ ಅವರು ನಿಜವಾಗ್ಲೂ ಒಳ್ಳೆಯ ಎಫರ್ಟ್ ಹಾಕಿದ್ದಾರೆ. ಇಂಥ ಒಂದು ಕಥೆಯನ್ನು ಆಯ್ಕೆ ಮಾಡ್ಕೊಳ್ಳೋದೇ ದೊಡ್ಡ ಎಫರ್ಟು. ಆ ಕಥೆಯನ್ನು ಆಯ್ಕೆ ಮಾಡ್ಕೊಂಡ್ಮೇಲೆ ಇದಕ್ಕೆ ತಕ್ಕನಾದಂತಹ ಸ್ಕ್ರೀನ್ ಪ್ಲೇಯನ್ನು ಬರೆದು ಅದಕ್ಕೆ ತಕ್ಕನಾದಂತಹ ವಿಜುವಲ್ ಎಫೆಕ್ಟ್ಸ್ನ ಕೊಟ್ಟು ಅದೇ ರೀತಿ ಚಿತ್ರೀಕರಣ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ತುಂಬ ಎಫರ್ಟ್ ಬೇಕು. ಅದಕ್ಕೆ ಸಾಧಾರಣ ಡೈರೆಕ್ಟರ್ ಕೈನಲ್ಲಿ ಆಗೋದಿಲ್ಲ.
ತರುಣ್ ಸುಧೀರ್ ಅವರು ಒಳ್ಳೆಯ ಕೆಲಸನ ಮಾಡಿದ್ದಾರೆ. ಸೊ 8 out of 10. ಇನ್ನು ಡೈಲಾಗ್ಸ್ ತುಂಬ ಚೆನ್ನಾಗಿದೆ. ಮಧ್ಯ ಮಧ್ಯ ಪನ್ ಡೈಲಾಗ್ ಇದೆ, ಪಂಚಿಂಗ್ ಡೈಲಾಗ್ ಇದೆ, ತುಂಬ ಚೆನ್ನಾಗಿದೆ. ನಾವೀಗಾಗಲೇ ಟ್ರೈಲರಲ್ಲಿ ನೋಡಿರ್ತೀವಿ, ಒಂದು ಸೀನಲ್ಲಿ ಹೇಳ್ತಾರೆ ಹೆಣ್ಮಕ್ಳು ಆಚೆ ಬಂದು ಸಾರಿಸೋದಕ್ಕೆ ಹೆದರ್ತಾರೆ, ಯಾಕಂದರೆ ಇಡೀ ರಸ್ತೆನೆಲ್ಲ ಅವನು ರಕ್ತ ಮಾಡಾಕ್ಬಿಟ್ಟಿದ್ದ ಅಂತ. ಈ ರೀತಿಯ ಡೈಲಾಗ್ಗಳು ಇದೆ. ಆದರೆ ಅದು ಸಿನಿಮಾಗೆ ಇನ್ನೂ ಒಂದಷ್ಟು ಬಹುಶಃ ಹೊಂದಿಕೆ ಆಗೋ ಥರ ಮಾಡ್ಬೋದಿತ್ತು. ಯಾಕಂದರೆ ಇಡೀ ಊರನ್ನೆಲ್ಲ ರಕ್ತ ಮಾಡಿಬಿಟ್ಟಿದ್ದ ಅಂತ ಹೇಳ್ತಾರೆ, ಆದರೆ ಊರಿನಲ್ಲಿ ಮಾಡಿರೋದಿಲ್ಲ, ಅದು ನಡೆದಿರತಕ್ಕಂತಹದ್ದೇ ಬೇರೆ ಕಡೆ. ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಅಂದರೆ ಈ ರೀತಿಯ ಚಿಕ್ಕ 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 ಒಂದಷ್ಟು ಲಿಂಕುಗಳನ್ನ ಇನ್ನೂ ಸುಧಾರಿಸ್ಕೋಬೋದಿತ್ತು. ಆದರೆ ಡೈಲಾಗ್ ಮಾತ್ರ ನಿಜವಾಗ್ಲೂ ಚೆನ್ನಾಗಿದೆ. ಅದರಲ್ಲೂ ಡಿ ಬಾಸ್ಗೆ ಕೊಟ್ಟಿರ್ತಕ್ಕಂತಹ ಒಂದಷ್ಟು ಪನ್ನು, ಒಂದಷ್ಟು ಪಂಚಿಂಗ್ ಡೈಲಾಗುಗಳು, 1 ಲೈನರ್ಸು 2 ಲೈನರ್ಸ್ ಇದೆ. ಒಬ್ಬ d boss ಬಾಯಲ್ಲಿ ಆ ಡೈಲಾಗ್ಗಳು ಕೇಳ್ತಾ ಇದ್ದಾಗ ಫ್ಯಾನ್ಸ್ ಅಂತೂ ಫುಲ್ ಕ್ರೇಜಿ ಎದ್ದೋಗ್ಬಿಡ್ತಾರೆ. ಸೊ ಡೈಲಾಗ್ಸ್ಗೆ 9 out of 10 ಅಂತಲೇ ಹೇಳ್ಬೋದು. ಇನ್ನು ಎಡಿಟಿಂಗ್ ವಿಚಾರಕ್ಕೆ ಬಂದರೆ ಸಿಂಪ್ಲಿ ಸೂಪರ್ಬ್ ಆಗಿದೆ. ಸಿನಿಮಾದ ಒಟ್ಟು ಕಾಲಾವಧಿ 3 ಗಂಟೆ ಇದೆ. ಬಹುಶಃ ಒಂದು 10-15 ನಿಮಿಷ ಕಡಿಮೆ ಮಾಡಿ ಎಡಿಟಿಂಗ್ನ ಇನ್ನೂ ಸ್ವಲ್ಪ ಸ್ಪೀಡ್ ಮಾಡಿ ಸಿನಿಮಾಗೆ ಇನ್ನೊಂದಷ್ಟು ಪೇಸ್ ಕೊಡುವಕ್ಕೆ ಅವಕಾಶ ಇತ್ತು ಅಂತ ಅನಿಸುತ್ತೆ. ಸೊ ಎಡಿಟಿಂಗ್ ವಿಚಾರದಲ್ಲಿ 9 out of 10 ಅನ್ನು ಕೊಡಲಿಕ್ಕೆ ಏನೂ ಅಡ್ಡಿ ಇಲ್ಲ. ಇನ್ನು ನಾನೀಗಾಗಲೇ ಹೇಳಿದಾಗೆ ಸ್ಟೋರಿ, ಸ್ಕ್ರೀನ್ ಪ್ಲೇ, ಈ ಥರ ಸ್ಟೋರಿಯನ್ನು ತಗೊಳ್ಳೋದೇ ಒಂದು ರಿಸ್ಕಿ ಜಾಬ್ ಈ ಕಾಲದಲ್ಲಿ. ರೈತರಿಗೆ ಸಂಬಂಧಪಟ್ಟಂತಹ ಸ್ಟೋರಿ ಮತ್ತು ರೈತರು ಮತ್ತು ಜೀತಕ್ಕೆ ಇಟ್ಕೊಂಡಿರ್ತಕ್ಕಂತಹ ಜಮೀನ್ದಾರರು ಅವರ ನಡುವೆ ನಡೆಯತಕ್ಕಂತಹ ಸಂಘರ್ಷ, ಆ ಸಂಘರ್ಷ ಯಾವ ರೀತಿ ತೊಗೊಂಡೋಗ್ಬೇಕು ಅನ್ನೋದು ಇದು ತುಂಬ ಸೂಕ್ಷ್ಮವಾದಂತಹ ಕತೆ. ಸ್ವಲ್ಪ ಎಡುವುದ್ರೂ ಕೂಡ ಇಡೀ ಸ್ಟೋರಿ ಲೈನ್ ಕೆಟ್ಟೋಗುತ್ತೆ. ಆದರೆ ಎಲ್ಲೂ ಸ್ಟೋರಿ ಲೈನ್ ಕೆಟ್ಟೋಗ್ದಿರ, ಸ್ಕ್ರೀನ್ ಪ್ಲೇನಲ್ಲಿ ಎಲ್ಲೂ ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀರಾ, ಪ್ರತಿಯೊಂದನ್ನು ತುಂಬ ಸೂಕ್ಷ್ಮವಾಗಿ ಹೆಣೆದಿದ್ದಾರೆ. ಸ್ಟೋರಿ ಮತ್ತು ಸ್ಕ್ರೀನ್ ಪ್ಲೇ ಎರಡನ್ನೂ ತುಂಬ ಸ್ಟ್ಯಾಂಡರ್ಡ್ ಆಗಿ ಬಂದಿದೆ. ಈ ಒಂದು ವಿಚಾರಕ್ಕೆ ಬಂದರೆ ನಾವು ಜಡೇಶ್ ಕುಮಾರ್ ಹಂಪಿ ಹಾಗೂ ತರುಣ್ ಸುಧೀರ್ ಅವರಿಗೆ ನಿಜವಾಗ್ಲೂ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ತುಂಬ ಅದ್ಭುತವಾದಂಥ ಸ್ಟೋರಿ, ಸ್ಕ್ರೀನ್ ಪ್ಲೇ. ನಾನೀಗಾಗಲೇ ಹೇಳಿದಾಗೆ ಬಹುಶಃ ಒಂದು 10-15 ನಿಮಿಷ ಸಿನಿಮಾದ ಕಥೆಯನ್ನು ಕಡಿಮೆ ಮಾಡಿ ಅಥವಾ ಪೇಸ್ನ ಜಾಸ್ತಿ ಮಾಡಿ 2.5 ಗಂಟೆ ಅಥವಾ ಬಹುಶಃ 2.75 ಗಂಟೆಗೆ ಇಳಿಸಿದಿದ್ರು ಬಹುಶಃ ಇನ್ನೂ ಚೆನ್ನಾಗಿರ್ತಾಯಿತ್ತು, ಇನ್ನೂ ಪೇಸ್ ಜಾಸ್ತಿ ಆಗ್ತಾಯಿತ್ತು. ಸೊ ಈ ವಿಚಾರದಲ್ಲಿ ಸ್ಟೋರಿ ಸ್ಕ್ರೀನ್ ಪ್ಲೇ ವಿಚಾರದಲ್ಲಿ 9 out of 10 ಕೊಡಲಿಕ್ಕೆ ಏನೂ ಅಡ್ಡಿ ಇಲ್ಲ.
ಇನ್ನು ನಮ್ಮ d boss ಆ್ಯಕ್ಟಿಂಗ್ ವಿಚಾರಕ್ಕೆ ಬಂದರೆ ಫಸ್ಟೇ ಹೇಳ್ಬಿಡ್ತೀನಿ, 10 out of 10. ಯಾವುದರಲ್ಲೂ ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ಅದ್ಭುತವಾದಂತಹ ಅಭಿನಯವನ್ನು darshan ಅವರು ಈ ಸಿನಿಮಾದಲ್ಲಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಈಗಾಗಲೇ ಅನೇಕ ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳನ್ನ ಮಾಡಿದ್ದಾರೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಾಗಿ ಮಿಂಚಿದ್ದಾರೆ, ನಮ್ಮ ಪ್ರೀತಿಯ ರಾಮು ಇರ್ಬೋದು ಅಥವಾ ಕುರುಕ್ಷೇತ್ರ ಇರ್ಬೋದು, ಇಂತಹ ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳಲ್ಲಿ ಕೂಡ ಅವರು ತಮ್ಮ ಅಭಿನಯ ಎಂತಹದ್ದು, ಎಂತಹ ಪ್ರೌಢ ನಟ ಅನ್ನುವಂತಹದನ್ನು ಸಾಬೀತುಪಡಿಸಿದ್ದಾರೆ. ಈ ಸಿನಿಮಾದಲ್ಲಿ ಒಂದು ಡೈಲಾಗ್ ಬರುತ್ತೆ, ಅಯ್ಯೋ ನಿನ್ನ ಆ್ಯಕ್ಟಿಂಗ್ ನೋಡಿ ತುಂಬ ಚೆನ್ನಾಗಿತ್ತು ಕಣಪ್ಪ, ಅಪ್ಪನೇ ಸುಳಿಸ್ಬಿಟ್ಟೆ ಅಂತ. ಹೌದು, ಖಂಡಿತವಾಗಿಯೂ ತೂಗುದೀಪ ಶ್ರೀನಿವಾಸ್ ಎಂತಹ ಅದ್ಭುತ ನಟ ಅನ್ನೋದು ನಮಗೆಲ್ಲ ಗೊತ್ತು. ಕನ್ನಡ ಚಿತ್ರರಂಗವನ್ನು ಆಳಿದಂಥವ್ರು ಅವರೆಲ್ಲ, ಕನ್ನಡ ಚಿತ್ರರಂಗವನ್ನು ಬೆಳೆಸಿದಂಥವ್ರು. ಅಂಥ ತಂದೆ ಹೆಸರನ್ನ
ನಿಜವಾಗಿಯೂ ಅಕ್ಷರಶಃ ಇವರು ಉಳಿಸಿದ್ದಾರೆ sir. Hats off to your acting sir. ಈ ಮೂಲಕ ಹುಲಿ ಹೊಟ್ಟೆಲಿ ಹುಲಿನೇ ಹುಟ್ಟೋದು ಅನ್ನೋದನ್ನು ಪ್ರೂವ್ ಮಾಡಿದ್ದಾರೆ ಕೂಡ. ಯಾಕಂದರೆ ಈ ಸಿನಿಮಾದಲ್ಲಿ ನಾನು darshan ಅವ್ರ ಬಗ್ಗೆ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ರೈತನಾಗಿ ಅವರ ಅಭಿನಯ ರೈತನ ಮಗನಾಗಿ ಸೂಪರ್ ಆಗಿದೆ. ಇದರಲ್ಲಿ ಎರಡು ರೀತಿಯ ಶೇಡಿಂಗ್ ಇದೆ. ಇಡೀ ಚಿತ್ರದ ಕಥೆಯನ್ನು ನಾನು ಹೇಳಿ ಸ್ಪಾಯ್ಲರ್ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ, ದಯವಿಟ್ಟು ನೀವು ಸಿನಿಮಾವನ್ನು ಮಿಸ್ ಮಾಡದೆ ನೋಡಿ. ಆದರೆ ಒಂದು ಮಾತು ಮಾತ್ರ ಹೇಳಬಲ್ಲೆ, ಇದು ಜಮೀನ್ದಾರಿ ಪದ್ಧತಿ ಮತ್ತು ಹಳ್ಳಿಯ ರೈತರು ಅಂದರೆ ಜೀತಕ್ಕೆ ಇಟ್ಕೊಂಡಿರೋರು ಮತ್ತು ಜೀತ ಅಥವಾ ಸಮಾಜದಲ್ಲಿ ಇದ್ದಂತಹ ಇನ್ನೊಂದು ಅನಿಷ್ಟ ಪದ್ಧತಿ ಜಾತಿ ಪದ್ಧತಿ, ಮೇಲು ಅಥವಾ ಕೀಳು, ಮೇಲ್ಜಾತಿ ಮನೆಯಲ್ಲಿ ಕೆಳಗಿನ ಜಾತಿಯವರು ಊಟ ಮಾಡಬಾರ್ದು, ನೀರು ಕುಡಿಬಾರ್ದು, ಅವ್ರನ್ನ ಮುಟ್ಕೋಬಾರ್ದು ಅನ್ನುವಂತಹ ಒಂದು ಅಸ್ಪೃಶ್ಯತೆ ಏನಿತ್ತು, ಈ ಒಂದು ಜಾತಿ ಪದ್ಧತಿಯನ್ನು ಇಟ್ಕೊಂಡು ಅಥವಾ ಜೀತ ಅನ್ನುವಂತಹ ಪದ್ಧತಿಯನ್ನು ಇಟ್ಕೊಂಡು ಮೇಲಿನವರು ಕೆಳಗಡೆಯವ್ರನ್ನ ತುಳಿದು ಬದುಕ್ತಾ ಇದ್ದರು. ಆಗ ಸಹಜವಾಗಿ ರೈತರು ತಿರುಗಿ ಬೀಳ್ತಾರೆ. ಅವರಿಬ್ಬರ ನಡುವೆ ನಡೆಯತಕ್ಕಂಥ ಹೋರಾಟ ಸಿನಿಮಾದ ಕಥಾವಸ್ತು. ಆದರೆ ಇಲ್ಲಿ ನಾನು ಹೇಳಬೇಕು ಅಂತ ಇರತಕ್ಕಂಥದ್ದು ಏನಂದರೆ, d boss ಎರಡು ರೀತಿಯ ಶೇಡಿಂಗಲ್ಲಿ ಮಿಂಚಿದ್ದಾರೆ. ಒಂದು, ಆಯಿತು ಬುದ್ಧಿ ನೀವು ಹೇಳ್ದಾಗೆ ಕೇಳ್ಕೊಂಡಿರ್ತೀನಿ ಅಂತ ಜಮೀನ್ದಾರರ ಮುಂದೆ ಕೈಕಟ್ಟಿ ನಿಂತ್ಕೊಳ್ಳುವಂತಹ ಒಬ್ಬ ಸಾದಾ ಸೀದಾ ಹಳ್ಳಿಯ ಹುಡುಗ. ಎರಡನೇದಾಗಿ ಅದೇ ಜಮೀನ್ದಾರರನ್ನು ಎದುರಿಸಿ ದಿಟ್ಟತನದಿಂದ ಬದುಕತಕ್ಕಂತಹ ಒಬ್ಬ ಕ್ರಾಂತಿಕಾರಿ ಯುವಕ. ಈ ಎರಡೂ ರೀತಿಯ ಶೇಡಿಂಗ್ಗಳನ್ನ ತುಂಬ ಚೆನ್ನಾಗಿ ಸಹಜವಾಗಿ ನೀರು ಕುಡಿದಂತೆ ಅಭಿನಯಿಸಿದ್ದಾರೆ d boss darshan. ಯಾಕಂದರೆ ಅವರು ಬಹುಶಃ ರೈತ ಆಗಿರೋದ್ರಿಂದ ಅವ್ರಿಗೆ ಇನ್ನೂ ಅಷ್ಟು ಚೆನ್ನಾಗಿ ಅಭಿನಯ ಮಾಡಲಿಕ್ಕೆ ಇದರಲ್ಲಿ ಸಾಧ್ಯ ಆಗಿದೆ. ಈ ಎರಡು ಗೆಟಪ್ಪನ್ನು ಬಿಟ್ಟು ಇನ್ನೂ ಒಂದು ಶೇಡಿಂಗ್ ಇದೆ. ಆ ಶೇಡಿಂಗ್ ಏನು ಅನ್ನೋದು ನಿಮಗೆ ಸಿನಿಮಾದಲ್ಲಿ ಗೊತ್ತಾಗುತ್ತೆ. ಅದೇ ಸಿನಿಮಾದ highlight. In fact cinema start ಆಗೋದು ಕೂಡ ಆ ಇನ್ನೊಂದು ಗೆಟಪ್. ನಿಜ ಹೇಳಬೇಕು ಅಂದರೆ ಎರಡು ಮೂರು ರೀತಿಯ ಗೆಟಪ್ಪಲ್ಲಿ ಮಿಂಚಿದ್ದಾರೆ. ಆ ಮೂರನೇ ರೀತಿಯ ಗೆಟಪಿಂದನೇ ಸಿನಿಮಾ ಸ್ಟಾರ್ಟ್ ಆಗುತ್ತೆ, ಮೂರನೇ ರೀತಿಯ ಗೆಟಪ್ಪಲ್ಲೇ ಸಿನಿಮಾ ಎಂಡ್ ಆಗುತ್ತೆ. ಮತ್ತು ಆ್ಯಕ್ಷನ್ ಸೀನಲ್ಲಂತೂ darshan ಅವರು ಸಿಕ್ಕಾಪಟ್ಟೆ ಮಿಂಚಿದ್ದಾರೆ. ಡೈಲಾಗ್ ಡೆಲಿವರಿ ಇರ್ಬೋದು ಅಥವಾ ಯಾಕಂದರೆ ನಾವೀಗಾಗಲೇ ಕ್ರಾಂತಿಯನ್ನು ನೋಡಿದ್ವಿ. ಮೊನ್ನೆ ಬಂದಿರತಕ್ಕಂಥ ಕ್ರಾಂತಿಯಲ್ಲಿ ಸೂಟು ಬೂಟು ಹಾಕ್ಕೊಂಡು ಇದ್ದಂಥ ಒಬ್ಬ ಹೈ ಕ್ಲಾಸ್ ಹುಡುಗನಾಗಿ ಮಿಂಚಿದ್ದಂತಹ darshan ಇದರಲ್ಲಿ ಅಂಗಿ ಲುಂಗಿ ಕಟ್ಕೊಂಡು ಒಬ್ಬ ಸಾದಾ ಸೀದಾ ಹಳ್ಳಿಯ ಹುಡುಗನಾಗಿ ಮಿಂಚಿದ್ದಾರೆ. ಸೂಟು ಬುಟ್ಟು ಕಟ್ಕೊಂಡು ಐಷಾರಾಮಿ ಹೋಟೆಲಲ್ಲಿರುವಂತಹ ಪಾತ್ರ ಆದರೂ ಸೈ, ನೇಗಿಲಿಡಿದು ಅಂಗಿ ಲುಂಗಿ ಕಟ್ಕೊಂಡು ಹೊಲದಲ್ಲಿ ಕೆಲಸ ಮಾಡೋಂಥ ರೈತನಾದರೂ ಸೈ, ಯಾವುದೇ ರೀತಿಯ ಪಾತ್ರ ಕೊಟ್ಟರು ಚಾಲೆಂಜಿಂಗ್ ಸ್ಟಾರ್ ಅನ್ನುವ ಹೆಸರೇ ಹೇಳುವಾಗೆ ಎಂಥ ಚಾಲೆಂಜಿಂಗ್ ಪಾತ್ರವನ್ನು ಕೊಟ್ಟರು ನಾನು ನೀರು ಕುಡ್ದಂತೆ ನಿಭಾಯಿಸಬಲ್ಲೆ ಅನ್ನುವಂಥದ್ದನ್ನ ಪ್ರೂವ್ ಮಾಡಿ ನೋಡಿಸಿದ್ದಾರೆ d boss darshan ಈ ಸಿನಿಮಾದಲ್ಲಿ. ಅವರ ಫ್ಯಾನ್ಸ್ಗಂತೂ ಈ ಸಿನಿಮಾ ನಾನು ಈಗಾಗಲೇ ಹೇಳಿದಾಗೆ ದೀಪಾವಳಿ, ನ್ಯೂ ಇಯರು, ಶಿವರಾತ್ರಿ, ಸಂಕ್ರಾಂತಿ ಎಲ್ಲ ಹಬ್ಬನೂ ಒಟ್ಟಿಗೆ ಬಂದರೆ ಹೇಗಿರುತ್ತೋ ಆ ಥರ ಇದೆ. ಎಂಜಾಯ್ ಮಾಡಲಿಕ್ಕೆ, ಫ್ಯಾನ್ಸ್ ಹುಚ್ಚೆದ್ದು ಕುಣಿಯಲಿಕ್ಕೆ ಅವರಿಗೆ ಬೇಕಾದಂಥ mass, punching dialogue, dance, action, ಅಭಿನಯ ಎಲ್ಲನೂ A to Z ಇದೆ. ಯಾವುದೇ ರೀತಿಯ ವೈಲೆನ್ಸ್ ಇಲ್ಲ, ಯಾವುದೇ ರೀತಿಯ ವಲ್ಗರ್ ಇಲ್ಲ, ಯಾವುದೇ ರೀತಿಯ ಡಬಲ್ ಮೀನಿಂಗ್ ಇಲ್ಲ. ಪೂರ್ತಿ ಮನೆ ಮಂದಿ ಕೂತ್ಕೊಂಡು ನೋಡಬೇಕಾದಂತಹ ಸಿನಿಮಾ, ನೋಡಬೇಕಾದಂತಹ ಅಲ್ಲ, ನೋಡಲೇಬೇಕಾದಂತಹ. ಯಾಕಂದರೆ ಇದು ನಮ್ಮ ಕರ್ತವ್ಯ. ರೈತರು ಪಡ್ತಾ ಇರ್ತಕ್ಕಂತಹ ಕಷ್ಟ ಏನು, ಅವ್ರಿಗೆ ಯಾವ ರೀತಿ ಕಷ್ಟ ಇತ್ತು, ನಾವು ಅವ್ರಿಗೆ ಯಾವ ರೀತಿ ಕೈ ಜೋಡಿಸಬಹುದು ಅನ್ನೋದು. ಯಾಕಂದರೆ ಇವತ್ತು ನಾವು ತಿನ್ನುವಂತಹ ಪ್ರತಿಯೊಂದು ಕಾಳು ಅನ್ನನ್ನು ಬೆಳೆಯೋದು ಕೂಡ ಒಬ್ಬ ರೈತ. ಆ ರೈತನ ಬಗ್ಗೆ ನಮಗೆ ಕೇವಲ ಒಂದು 2 ಗಂಟೆ ಕಾಲ ಒಂದು ಥಿಯೇಟ್ರಲ್ಲಿ ಕುಳಿತು ಆತನ ಜೊತೆ ನಾವು ಕಾಲ ಕಳೆಯೋಕ್ಕಾಗೋದಿಲ್ಲ ಅಂದರೆ ಏನು ಅಲ್ವಾ? ಇದು ನಮ್ಮ ಪ್ರತಿಯೊಬ್ಬರ ಕರ್ತವ್ಯ. ಇಂಥ ಒಂದು ಸಿನಿಮಾವನ್ನು ಗೆಲ್ಲಿಸಬೇಕಾದದ್ದು ಕೂಡ ನಮ್ಮ ಕರ್ತವ್ಯ. ಇಂಥ ಸಿನಿಮಾಗಳು ಗೆಲ್ಲಲೇಬೇಕು, ಸೂಪರ್ ಡೂಪರ್ ಹಿಟ್ ಆಗಬೇಕು. ಈ ಸಿನಿಮಾದ ಬಗ್ಗೆ ಹೇಳಲೇಬೇಕಾದಂಥ ಇನ್ನೊಂದು ಪಾಯಿಂಟ್ ಏನಂದರೆ, ಇದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಬೇಕು, ಬೇರೆ ಬೇರೆ ಭಾಷೆಗಳಿಗೂ ಹೋಗಬೇಕು, ಡಬ್ ಆಗಬೇಕು. ಯಾಕಂದರೆ ಇದರಲ್ಲಿ ನೋಡ್ಸಿರ್ತಕ್ಕಂಥ ಕಲ್ಚರ್ ಇರ್ಬೋದು, ಒಂದು ಸಂಸ್ಕೃತಿ ಇರ್ಬೋದು. ಯಾಕಂದರೆ ನಮ್ಮ ಊರಿನ ದೇವರುಗಳಾದಂತಹ ಮಾರಮ್ಮ, ಸಪ್ಳಮ್ಮ, ಅಣ್ಣಮ್ಮ, ಈ ರೀತಿಯ ದೇವರುಗಳು, ಆ ಕಾಟೇರಮ್ಮ ಅನ್ನುವಂತಹದ್ದು ನಮ್ಮಲ್ಲಿನ ಒಂದು ದೇವತೆ. ಆ ದೇವತೆಯ ವರಪ್ರಸಾದದಿಂದ ಹುಟ್ಟಿರ್ತಕ್ಕಂಥವ್ರಿಗೆ kaatera ಅನ್ನೋ ಹೆಸರಿಡ್ತಾರೆ. ಅದೇ ಸಿನಿಮಾದ ಟೈಟಲ್. ಈ ರೀತಿಯಾಗಿ ಇದೇ ರೀತಿಯ ಸಂಸ್ಕೃತಿ ಬಹುತೇಕ ತೆಲುಗುನಲ್ಲೂ ಇದೆ, ಇದೇ ರೀತಿಯ ಜೀವನ ಶೈಲಿ ಬಹುತೇಕ ಸೌತ್ ಇಂಡಿಯಾದಲ್ಲೂ ಇದೆ. ಇನ್ಫ್ಯಾಕ್ಟ್ ಈ ಸಿನಿಮಾ ಆಲ್ ಓವರ್ ಇಂಡಿಯಾ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ವರ್ಗದ, ಪ್ರತಿಯೊಂದು ಜಾತಿ, ಪ್ರತಿಯೊಂದು ರೀತಿಯ ಜನರಿಗೂ ಇಷ್ಟ ಆಗುವಂಥ ಸಿನಿಮಾ. ಖಂಡಿತ ಪ್ಯಾನ್ ಇಂಡಿಯಾ ಸಿನಿಮಾ ಆಗಲಿಕ್ಕೆ ಬೇಕಾದಂತಹ ಎಲ್ಲ ಅರ್ಹತೆಗಳನ್ನು ಈ ಸಿನಿಮಾ ಹೊಂದಿದೆ. All over India super duper success ಆಗುವಂತಹ ಒಂದು ಸಿನಿಮಾ ಇದು. ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ಒರಿಜಿನಲ್ ಸಿನಿಮಾವನ್ನೇ ನೋಡಿ, ಪೈರಸಿಯನ್ನು ಆದಷ್ಟು ತಡೆಯಿರಿ. ಇದಾಗಿತ್ತು ಈ ಸಿನಿಮಾದ ಟೋಟಲ್ ರಿವ್ಯೂ. ಈ ಎಲ್ಲ ಅಂಶಗಳನ್ನು ಒಟ್ಟಾರೆಯಾಗಿ ಸೇರಿಸಿ ನೋಡೋದಾದರೆ ಇಡೀ ಸಿನಿಮಾಗೆ chitrodyamada ರೇಟಿಂಗ್ 8.5. ಒಟ್ಟಲ್ಲಿ ಹೇಳಬೇಕು ಅಂದರೆ ನ್ಯೂ ಇಯರ್ ಮತ್ತು ಸಂಕ್ರಾಂತಿ ಹಬ್ಬಕ್ಕೆ ಒಂದು ಒಳ್ಳೆ ಸೂಪರ್ ಡೂಪರ್ ಆಗಿರೋ ಸಿನಿಮಾ ಕನ್ನಡದವರಿಗೆ ಬಂದಿದೆ. Tarun Sudhir and team, thanks a lot and kudos to everyone for making such kind of wonderful movie. ಅದರಲ್ಲೂ ಮೊನ್ನೆ ಮೃತರಾದಂತಹ ಅರ್ಜುನ ಅನ್ನುವಂತಹ ಆನೆಗೂ ಕೂಡ ನೀವು ನೆನೆಸ್ಕೊಂಡು ಅದಕ್ಕೂ ಕೂಡ ಒಂದು ಗೌರವವನ್ನು ಕೊಟ್ಟಿದ್ದೀರಾ. ಸಾಧ್ಯವಾದ ಕಡೆಯೆಲ್ಲ ನಮ್ಮ ನಾಡಿನ ಸಂಸ್ಕೃತಿಯನ್ನು, ಸೊಗಡನ್ನು, 70ರ ದಶಕದ ಕಾಲಘಟ್ಟವನ್ನು, ರೈತರ ಕಷ್ಟವನ್ನು, ಜೀತ ಪದ್ಧತಿಯನ್ನು, ಜಾತಿ ಪದ್ಧತಿಯನ್ನು, ಇದೆಲ್ಲದನ್ನು ಒಂದರಲ್ಲೇ ಬೆರೆಸಿ ಸಮ ಪ್ರಮಾಣದಲ್ಲಿ ಎಂಟರ್ಟೈನ್ಮೆಂಟನ್ನು ಬೆರೆಸಿ ಅದು ಯಾವುದನ್ನೂ ಬೋರ್ ಆಗದೆ ಇರತಕ್ಕಂಥ 3 ಗಂಟೆ ಕಾಲ ಸಿನಿಮಾ ಹೇಗೋಯ್ತು ಅಂತಲೇ ಗೊತ್ತಾಗಿಲ್ಲ. ಈಗ ನೆಕ್ಸ್ಟ್ ಶೋಗೆ ಕೂಡ ಮತ್ತೆ ಹೋಗ್ತಾ ಇದ್ದೀನಿ ನಾನು. ಅಷ್ಟು ಚೆನ್ನಾಗಿದೆ ಸಿನಿಮಾ ಅಂತ ಒಂದು ಸಿನಿಮಾನ ಕೊಟ್ಟಿದ್ದೀರ. ಇಡೀ ತಂಡಕ್ಕೆ ನಮ್ಮದೊಂದು ಧನ್ಯವಾದ. ದಯವಿಟ್ಟು ಪ್ರತಿಯೊಬ್ಬರು ಈ ಸಿನಿಮಾವನ್ನು ನೋಡಿ ಗೆಲ್ಲಿಸಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ನಮಸ್ಕಾರದೊಡನೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯ ಸಿನಿಮಾ ರಿವ್ಯೂಗಳು ಹಾಗೂ ಸಿನಿಮಾಗೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯ ಮಾಹಿತಿಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಜೈ d boss ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪ್ರತಿಯೊಬ್ಬ d boss ಅಭಿಮಾನಿಗಳಿಗೂ ಕೂಡ ದಯವಿಟ್ಟು ಫಾರ್ವರ್ಡ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.